ಶರಣು ಶರಣು. ಯೋಗಮಯಿ Satyamedhavi. ಯೋಗದಲ್ಲಿ ರೇಚಕ ಮತ್ತು ಪೂರಕ ಅಂತ ಬರ್ತದೆ. ರೇಚಕ ಆದಮೇಲೆ ಬಾಹ್ಯ ಶೂನ್ಯ ಮತ್ತು ಪೂರಕ ಆದಮೇಲೆ ಅಂತಃಕುಂಭಕ ಅಂತ ನಾವು ಹೇಳ್ತೀವಿ. ನಾನೀಗ ಹೇಳ್ತಾ ಇರೋದು ಯೋಗ ಅಷ್ಟೇ ಅಲ್ಲ, ಇದು ಯೋಗಮಯ. ಅಂದರೆ ಯೋಗಶಾಸ್ತ್ರವನ್ನು ಬದುಕಿಗೆ ಅನ್ವಯವಾಗಿಸುವ ರೀತಿ. ಇಲ್ಲಿ ರೇಚಕ ಅಂದಾಗ ಬರೀ ಉಸಿರನ್ನು ಮಾತ್ರ ನಾನು ಹೊರಗೆ ಹಾಕಲ್ಲ, ತಲೆ ಬಾಗಿಸ್ತೇನೆ, ಆ ಮೂಲಕ ಉಸಿರು ಹೊರ ಹೋಗ್ತದೆ. ಜೊತೆಗೆ ಮನಸ್ಸಿನ ಕಲ್ಪನೆಗಳನ್ನು ಕೂಡ ಹೊರ ಹಾಕ್ತೇನೆ. ಒಳಿತು ಕೆಡಕು ಎರಡನ್ನೂ ಹೊರ ಹಾಕ್ತೇನೆ. ಇದು ರೇಚಕ. ಈಗ ಉಸಿರೇ ತಗೋಬೇಕಿಲ್ಲ ಅಂತ ಅನ್ನಿಸ್ಬೇಕು. ಅಂದರೆ ಮನಸ್ಸಿನಲ್ಲಿ ಯಾವುದೇ ಆಲೋಚನೆಗಳು ಬರಬಾರ್ದು. ಇಂತಹ ನಿರುದ್ವಿಗ್ನ ಹಾಗೂ ನಿರ್ದ್ವಂದ್ವದಿಂದ ಕೂಡಿದ ಏಕಾಂತವನ್ನು ನಾವು ಬಾಹ್ಯ ಕುಂಭಕ ಅಥವಾ ಶೂನ್ಯ ಅಂತ ಹೇಳ್ತೀವಿ. ಈ ಶೂನ್ಯ ಅವಧಿಯನ್ನು ನಾವು ಗಮನಿಸಬೇಕು. ಹತ್ತು ಸೆಕೆಂಡ್ನಷ್ಟಿದ್ದರೆ ತನು ಶುದ್ಧವಾಗಿದೆ. ಮೂವತ್ತು ಸೆಕೆಂಡ್ನಷ್ಟು ಶೂನ್ಯ ಅವಧಿ ವಿಸ್ತಾರವಾದರೆ ಪ್ರಾಣ ಕೂಡ ಶುದ್ಧವಾಗಿದೆ ಅಥವಾ ಮನಸ್ಸು ಶುದ್ಧವಾಗಿದೆ ಅಂತ ತಿಳ್ಕೋಬೇಕು. ಈ ಅವಧಿ ಅರವತ್ತು ಸೆಕೆಂಡ್ಗೆ ವಿಸ್ತಾರವಾದರೆ ಭಾವ ಕೂಡ ಶುದ್ಧವಾಗಿದೆ ಅಂತ ತಿಳಿಬೇಕು. ಹೀಗೆ ತನು ಮನ ಭಾವ ಶುದ್ಧವಾದ ಬಾಹ್ಯ ಕುಂಭಕ ಅಥವಾ ಶೂನ್ಯ ಅವಧಿಯಲ್ಲಿ ನನ್ನದೇ ಆದ ಅಂತರಾತ್ಮನ ಅಥವಾ ಉನ್ನತಾತ್ಮನ ಜೊತೆಗೆ ಸಂಬಂಧ ಬರುತ್ತದೆ. ಈ ಉನ್ನತಾತ್ಮವು ಅದು ನನ್ನ ಮೂಲ ಸ್ವರೂಪದತ್ತ ಕೈಮಾಡಿ ತೋರಿಸುವಂತಹ ಒಂದು ಬೆರಳಿನಂತೆ. ಯಾವ ರೀತಿ ಸೂರ್ಯನನ್ನು ಪರಿಚಯಿಸಲು ಮತ್ತೆ ಬೇರೆ ಯಾವ ಬೆಳಕುಗಳ ಅಗತ್ಯವಿಲ್ಲವೋ, ಸೂರ್ಯಕಿರಣಗಳೇ ಸೂರ್ಯನನ್ನು ಪರಿಚಯಿಸುತ್ತವೆಯೋ, ಹಾಗೆ ಉನ್ನತಾತ್ಮವು ಪರಮಾತ್ಮನನ್ನು ಪರಿಚಯಿಸುವಂತಹ ಒಂದು ಗುರು ರೂಪ. ಅದನ್ನು ನಾವು ಇಷ್ಟ ದೈವ ಅಂತಲೂ ಕರಿತೀವಿ. ಮತ್ತು ಉಸಿರು ಮತ್ತು ಮನಸ್ಸಿನ ಕಲ್ಪನೆಗಳನ್ನೆಲ್ಲ ಹೊರಹಾಕಿದಾಗ ನಮ್ಮ ಪ್ರಾಣವು ಉನ್ನತಾತ್ಮದೊಂದಿಗೆ ಸಂಬಂಧಿಸಿಕೊಳ್ಳುವ ಬಗೆ ಇತ್ತ ಅಲ್ಪವಾದ, ಕ್ಷಣಿಕವಾದ, ಅಶಾಶ್ವತವಾದ ಮತ್ತು ಪರಿವರ್ತನಶೀಲತೆಗೆ ಒಳಗಾದ ಬದಲಾಗುವ ದೇಹದಿಂದ ಬಿಡಿಸಿಕೊಂಡು ಪ್ರಾಣವು ಶುದ್ಧವಾಗಿದೆ. ಈ ಶುದ್ಧವಾದ ಪ್ರಾಣವು ಉನ್ನತಾತ್ಮದೊಂದಿಗೆ ಸಂಬಂಧಿಸಿಕೊಳ್ಳುವ ಬಗೆಯನ್ನು ಕರದಿಷ್ಟಲಿಂಗವೆಂದು ಕರೆಯುತ್ತಾರೆ. ಈ ಉನ್ನತಾತ್ಮವು ಯಾವುದು ಇರುವುದರಿಂದ ಎಲ್ಲ ನಾಮರೂಪಗಳು ಇರುವವೋ ಆ ಬೆಳಕು, ಈ ಬೆಳಕು ಅನಂತವಾದ ಬೆಳಕನ್ನು, ಅಖಂಡವಾದ ಬೆಳಕನ್ನು ಪರಿಚಯಿಸುವಂತಹ ಪರಿ ಅಥವಾ ಕೈಮಾಡಿ ತೋರಿಸುವ ಬೆರಳು. ಈ ಬೆಳಕನ್ನೇ ಗುರು ಎಂದು ಕರೆಯಲಾಗುವುದು. ಇದನ್ನೇ ಉನ್ನತಾತ್ಮವೆಂತಲೂ ಹೇಳಲಾಗುವುದು ಅಥವಾ ಅರಿವು ಎಂದು ಸಂಬೋಧಿಸಲಾಗುವುದು. ಈ ಅರಿವಿಗೆ ಒಂದು ಕುರುಹು, ಅದು ಕರದಿಷ್ಟಲಿಂಗ. ನಮ್ಮ ಸುತ್ತಮುತ್ತಲೂ ನಮ್ಮ ದೇಹದ ಆಕಾರದಲ್ಲಿಯೇ ಒಂದು ಪ್ರಾಣಪೀಠಿಕೆಯನ್ನು ರೂಪಿಸಿಕೊಳ್ಳುವುದಕ್ಕಾಗಿ ನಾವು ವಿಭಾಗೀಯ ಉಸಿರಾಟ ಮತ್ತು ಯೋಗ ಪದ್ಧತಿಯ ಉಸಿರಾಟವನ್ನು ಆಚರಿಸ್ತೇವೆ. ಹಾಗೆ ರೂಪುಗೊಂಡ ಪ್ರಾಣಪೀಠಿಕೆಯು ಉನ್ನತಾತ್ಮದೊಂದಿಗೆ ಸಂಬಂಧಿಸಿಕೊಳ್ಳುವ ಬಗೆಯನ್ನು ಕರದಿಷ್ಟಲಿಂಗವೆಂದು, ಗುರು ರೂಪವೆಂದು ಹೇಳುತ್ತೇವೆ. ಇದನ್ನೇ ಅಷ್ಟಾವರಣ ಸೂತ್ರಗಳಲ್ಲಿ ಮೊದಲನೆಯದಾದ ಗುರು. ಇದನ್ನು ನಮ್ಮ ಸ್ವಧರ್ಮ ಸಂಸ್ಕಾರ ಪದ್ಧತಿಯಲ್ಲಿ ತಾಯಿಯ ಹೊಟ್ಟೆಯಿಂದ ಮಗು ಹೊರಬರುತ್ತಲೇ ಅದು ಕರುಳು ಬಳ್ಳಿಯಿಂದ ಪಡೆಯುತ್ತಿದ್ದ ಉಸಿರು ನಿಂತು ತನ್ನಷ್ಟಕ್ಕೆ ತಾನೇ ಉಸಿರಾಡಿಸಲು ಪ್ರಾರಂಭಿಸುವ ಆ ಸಂಧಿ ಸಮಯದಲ್ಲಿ ನಾಭಿಕೇಂದ್ರ ಮತ್ತು ತಾಯಿಯ ಕರುಳುಬಳ್ಳಿಗೆ ಸಂಬಂಧಿಸಿಕೊಂಡ ಆ ಬಂಧವನ್ನು ಕತ್ತರಿಸಿ ಇಲ್ಲಿ ವಿಶ್ವ ಪ್ರಾಣಶಕ್ತಿಯ ಜೊತೆಗೆ ಸಂಬಂಧ ಬರುವಂತೆ ಒಂದು ಪ್ರಾಣಪೀಠಿಕೆಯನ್ನು ಹುಟ್ಟುಲಿಂಗದ ರೂಪದಲ್ಲಿ ಮಗುವಿಗೆ ಲಿಂಗಧಾರಣೆಯನ್ನು ಮಾಡುವ ಪದ್ಧತಿ ಇದೆ. ಈ ಹುಟ್ಟುಲಿಂಗ ಅಥವಾ ಆ ಪ್ರಾಣಪೀಠಿಕೆಯನ್ನು ಮಗು ಗರ್ಭದಲ್ಲಿರುವಾಗಲೇ ತಾಯಿಯ ಗರ್ಭಕ್ಕೆ ಆ ಸಂಸ್ಕಾರವನ್ನು ನೀಡಿ ತಾಯಿ ಒಂದು ವಿಧಾಯಕ ಗರ್ಭವನ್ನು ರೂಪಿಸಿಕೊಂಡು, ಅಂದರೆ ತಾಯಿಯ ಕಾಲನ ಗರ್ಭದಿಂದ ಮಗು ಅನಂತವಾದ ಅಸ್ತಿತ್ವದ ಗರ್ಭಸ್ಥ ಶಿಶು ಎನಿಸುವ ಮಧ್ಯಂತರ ಒಂದು ವಿಧಾಯಕ ಗರ್ಭವನ್ನು ರೂಪಿಸುವ ರೀತಿಯಲ್ಲಿ ಈ ಪ್ರಾಣಪೀಠಿಕೆಯನ್ನು ಗರ್ಭಕ್ಕೆ ಲಿಂಗಧಾರಣೆ ಅಥವಾ ನಮಃ ಶಿವಾಯ ಎನ್ನುವ ಒಂದು ಪಂಚಾಕ್ಷರಿಯಿಂದ ಆ ವಿಶ್ವ ಪ್ರಾಣಶಕ್ತಿಯ ಒಂದು ಪ್ರತಿಷ್ಠಾಪನೆಯನ್ನು ಮಾಡಲಾಗಿರುತ್ತೆ. ಅದು ಗರ್ಭದಿಂದ ಹೊರಬರುತ್ತದೆ. ಮಗುವಿನ ಕರುಳುಬಳ್ಳಿಯ ಜಾಗೆಯಲ್ಲಿ ಈ ಒಂದು ಪ್ರಾಣಪೀಠಿಕೆಯನ್ನು ಇರಿಸಿ ಆ ಕರುಳುಬಳ್ಳಿಯಿಂದ ಮಗುವನ್ನು ಬೇರ್ಪಡಿಸಲಾಗುತ್ತದೆ. ಈ ನಾಭಿಯ ಸ್ಥಾನ ಇದೆಯಲ್ಲ, ಇಲ್ಲಿಂದಲೇ ನಾನು ಮತ್ತು ಎದುರಿಗಿರುವ ಇನ್ನೊಂದು ಜೀವ, ವ್ಯಕ್ತಿ, ವಸ್ತುವಿನೊಂದಿಗೆ ಸಂಬಂಧ ಏರ್ಪಡುತ್ತಿರುತ್ತದೆ. ಹೇಗೆ ತಾಯಿಯ ಕರುಳುಬಳ್ಳಿಯಿಂದ ತಾಯಿಗೂ ಮಗುವಿಗೂ ಸಂಬಂಧ ಏರ್ಪಡುತ್ತಿರುತ್ತದೆಯೋ ಹಾಗೆ ಕರುಳುಬಳ್ಳಿ ಕತ್ತರಿಸಿದ ಬಳಿಕ ಆ ನಾಭಿ ಕೇಂದ್ರದಿಂದಲೇ ನಾವು ಯಾರೊಂದಿಗೆ ಮಾತನಾಡುತ್ತೇವೆ, ಯಾವುದರೊಂದಿಗೆ ವ್ಯವಹರಿಸುತ್ತೇವೆ, ಅದೆಲ್ಲದರ ಜೊತೆಗೆಯೂ ಕೂಡ ನನ್ನೊಳಗಿರುವ ನಾನು ಮತ್ತು ಆ ವಸ್ತು ವ್ಯಕ್ತಿಯೊಳಗಿರುವ ಸಮಾನವಾದ ನಾನುವಿನ ಜೊತೆ ಸಂಬಂಧ ಏರ್ಪಡುವಂತಹ ಒಂದು ಪ್ರಮೇಯ ಜಾರಿಯಲ್ಲಿ ಇರುತ್ತದೆ. ಆದರೆ ಈ ಗರ್ಭಕ್ಕೆ ಲಿಂಗಧಾರಣೆಯ ಸಂಸ್ಕಾರವಿಲ್ಲದೆ ಅಥವಾ ಮಗು ಹುಟ್ಟಿದಾಗ ಕರುಳುಬಳ್ಳಿಯನ್ನು ಕತ್ತರಿಸುವ ಮೊದಲು ಲಿಂಗ ಸಂಬಂಧವನ್ನು ಮಾಡದೆಯೇ ನಾವು ಹಾಗೆಯೇ ಬಿಟ್ಟರೆ ಈ ನಾನು ಎನ್ನುವುದು ಅಹಂ ರೂಪವನ್ನು ಪಡೆದು ಎದುರಿಗಿರುವ ಒಂದು ಇನ್ನೊಂದು ಅಹಂನ ಜೊತೆಗೆ ಬಂಧಿಸಿಕೊಳ್ಳುವ ಮೂಲಕ ವ್ಯವಹರಿಸುವ ಗೊಂದಲಕ್ಕೀಡಾಗುವ ಸಾಧ್ಯತೆ ಇರುತ್ತದೆ. ಅದಕ್ಕೋಸ್ಕರ ಆ ಗೊಂದಲವನ್ನು ತೊಡೆದು ಹಾಕಿ ಒಂದು ಸಂಬಂಧವನ್ನು ರೂಪಿಸುವ ಒಂದು ಸಾಹಸ ಈ ಗರ್ಭಕ್ಕೆ ಲಿಂಗಧಾರಣೆ ಮತ್ತು ಮಗು ಹುಟ್ಟಿದ ತಕ್ಷಣ ಮಾಡುವಂತಹ ಲಿಂಗಧಾರಣೆಯ ಒಂದು ರೂಪಕ. ಅದು ಗುರು ಉನ್ನತಾತ್ಮದೊಂದಿಗೆ, ಅಂದರೆ ನಮ್ಮ ಪ್ರಾಣವನ್ನು ಉನ್ನತಾತ್ಮದೊಂದಿಗೆ ಸಂಬಂಧಿಸುವಂತಹ ಒಂದು ಸ್ವಧರ್ಮ ಸಂಸ್ಕಾರದ ವಿಧಾನವಾಗಿದೆ.
ಈ ಪ್ರಜ್ಞೆಯಲ್ಲಿ ಸದಾ ನಮ್ಮ ಮನಸ್ಸು ಉನ್ನತಾತ್ಮದೊಂದಿಗೆ ಇರುವಂತೆ ನೋಡಿಕೊಳ್ಳುವುದು. ಇದನ್ನೇ ಗುರುತತ್ವವೆಂತಲೂ ಕರದಿಷ್ಟಲಿಂಗವೆಂತಲೂ. ಯಾರು ಕರದಿಷ್ಟಲಿಂಗವನ್ನಿರಿಸಿಕೊಂಡು ಸಾಧನೆ ಮಾಡುವರೋ ಅವರಿಗೆ ಇದು ಅತ್ಯಂತ ಕ್ಲಿಷ್ಟಕರವಾದ ಒಂದು ಪದ್ಧತಿ, ಸುಲಭ ಸುಲಭವಾಗಿ ಕರವಶವಾಗುವ ರೀತಿ. ಇದು ಯಾರಿಗೆ ಸಿಕ್ಕಿಲ್ಲ, ಈ ಸಂಸ್ಕಾರದ ಒಂದು ಹಿನ್ನೆಲೆ ಇಲ್ಲದವರು ವಿಭಾಗೀಯ ಉಸಿರಾಟ, ಯೋಗ ಪದ್ಧತಿಯ ಉಸಿರಾಟ ಮತ್ತು ನಮನಶೀಲತೆಯ ಮೂಲಕ ರೇಚಕ ಬಾಹ್ಯ ಕುಂಭಕವನ್ನು ಆಚರಿಸಿ ಉನ್ನತಾತ್ಮದೊಂದಿಗೆ ಸಂಬಂಧಿಸಿಕೊಳ್ಳುವ ರೀತಿಯನ್ನು ಅರಿತುಕೊಂಡು ಅಧ್ಯಯನ ಮಾಡಿ ಅಳವಡಿಸಿಕೊಂಡರೆ ಅದೇ ರೀತಿಯ ಪರಿಣಾಮವನ್ನು ನೀವು ಕೂಡ ಪಡೆಯಬಹುದು. ಆದರೆ ಯಾವುದನ್ನಾದರೂ ಅಧ್ಯಯನ ಮಾಡಿದ ಬಳಿಕ ಅಳವಡಿಕೆಯನ್ನು ನಾವು ಸೂತ್ರ ರೂಪದಲ್ಲಿ ಕಂಡುಕೊಳ್ಳುವಂತೆ ಈ ಕರದಿಷ್ಟಲಿಂಗವು ನಮಗೆ ಕಷ್ಟಕರವಾದ ಸಾಧನೆಯನ್ನು ಸುಲಭ ಮಾಡುವಂತಹ ಒಂದು ವಿಧಾನವಾಗಿ ಅಷ್ಟಾವರಣಗಳಲ್ಲಿ ಮೊದಲನೆಯದಾದ ಗುರು ರೂಪವನ್ನು ನಮಗೆ ತಂದುಕೊಡುತ್ತದೆ. ಶರಣು ಶರಣು.